ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಯಾರ ಹತ್ರ BPL card ಆಗಿರ್ಬೋದು ಹಾಗೂ ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಯಾರ ಹತ್ರ ಈ ಒಂದು ರೇಷನ್ ಕಾರ್ಡ್ಗಳನ್ನು ಇಟ್ಕೊಂಡಿದ್ದೀರೋ ಅವ್ರಿಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಆಫರನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನೋ ಒಂದು ಆಫರನ್ನು ಕೊಟ್ಟಿದ್ದಾರೆ, ನಮ್ಮ ಜನಗಳಿಗೆ ಹೇಗೆ ಇದು ಅನುಕೂಲ ಆಗುತ್ತೆ, ಯಾವ ರೀತಿ ಈ ಒಂದು ಆಫರ್ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾರ ಹತ್ರ ಒಂದು BPL card ಹಾಗೂ ಅಂತ್ಯೋದಯ ಕಾರ್ಡ್ ಇರುತ್ತೋ ಅವ್ರಿಗೆ ನಮ್ಮ ಒಂದು ಆಸ್ಪತ್ರೆಗಳಲ್ಲಿ, ನಮ್ಮ ರಾಜ್ಯದಲ್ಲಿರುವಂಥ ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ 5 ಲಕ್ಷದವರೆಗೆ ಅವ್ರಿಗೆ ಉಚಿತವಾಗಿ ಒಂದು ಆರೋಗ್ಯ ಸೌಲಭ್ಯಗಳು ಸಿಗುತ್ತಲ್ವಾ. ಸೊ ಇದು ರಾಜ್ಯ ಸರ್ಕಾರದಿಂದನೂ ಸಿಗುತ್ತೆ ಹಾಗೂ ಕೇಂದ್ರ ಸರ್ಕಾರದಿಂದನೂ ಸಿಗುತ್ತೆ. ಆದರೆ ಕೆಲವೊಂದು ಹಾಸ್ಪಿಟಲ್ಸ್ಗಳಲ್ಲಿ ಈ ಒಂದು MRI scan ಆಗಿರ್ಬೋದು, CT ಸ್ಕ್ಯಾನ್ಗಳಿಗೆ ಅದು ಅವಕಾಶವಿರಲಿಲ್ಲ. ಏನಾದರೂ ಈ ರೀತಿಯ ಒಂದು ಪ್ರಾಬ್ಲಮ್ ಆದಾಗ ಅವರು ಬೇರೆ ಒಂದು ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಕೊಟ್ಟು ಜನಗಳು MRI scan ಮತ್ತು CT ಸ್ಕ್ಯಾನ್ಗಳನ್ನ ಮಾಡಿಸ್ಕೊಂಡು ಬರ್ತಾಯಿದ್ರಲ್ವ. ಸೊ ಅದನ್ನೆಲ್ಲ ಗಮನಿಸಿದ ಸರ್ಕಾರ ಇವಾಗ ನಮ್ಮ ಜನಕ್ಕೆ ಇದು ತುಂಬಾ ತುಂಬ ಕಾಸ್ಟ್ಲಿ ಆದಂಥ ಟ್ರೀಟ್ಮೆಂಟ್ ಅದು. ಈ CT scan ಆಗಿರ್ಬೋದು, MRI ಸ್ಕ್ಯಾನ್ಗಳದು ಬಡ ಜನರಿಗೆ ಮಾಡಿಸೋದು ಕೂಡ ತುಂಬ ಕಷ್ಟ ಆಗಿರುತ್ತಲ್ವ. ಅದಕ್ಕಾಗಿ ಸರ್ಕಾರ ಏನಂತ ನಿರ್ಧಾರ ಮಾಡಿದೆ ಅಂದರೆ, ಈ ರೀತಿಯ ಒಂದು MRI scan ಆಗಿರ್ಬೋದು, CT ಸ್ಕ್ಯಾನ್ಗಳನ್ನು ಬಡ ಜನರಿಗೆ ಉಚಿತವಾಗಿ ಒಂದು ಮಾಡಿಸ್ಬೇಕು. ಸೊ ಅಂತಹ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಇವಾಗ ಸಿದ್ದರಾಮಯ್ಯ ಅವರು ಆಲ್ರೆಡಿ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅಂದರೆ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನು ಕೊಟ್ಟು ಇದು ಆಗಲೇ ಈ ನ್ಯೂಸು ಎಲ್ಲ TV ಮಾಧ್ಯಮಗಳಲ್ಲೂ ಬಂದಿದೆ, ನ್ಯೂಸ್ ಪೇಪರಲ್ಲೂ ಸಹ ಈ ವಿಷಯ ಬಂದಿರೋದ್ರಿಂದ ಕನ್ಫರ್ಮ್ ಆಗಿದೆ. ಇದು ಇನ್ಮೇಲಿಂದ ನೀವು BPL card ಇದ್ದರೆ, ಇಲ್ಲಿ ಅಂತ್ಯೋದಯ ಕಾರ್ಡ್ ಇದ್ದರೆ, ಈ ರೀತಿಯ ಒಂದು MRI scan ಮಾಡಿಸ್ಬೇಕಂದ್ರೆ, CT scan ಮಾಡಿಸ್ಬೇಕಂದ್ರೆ ನೀವು ನಿಮ್ಮ ಜಿಲ್ಲೆಯ ಒಂದು ಹಾಸ್ಪಿಟಲ್ಗಳಲ್ಲಿ ಉಚಿತವಾಗಿ ಮಾಡಿಸ್ಕೋಬೋದಾಗಿದೆ. ಇದು ಎಲ್ಲ ಹಾಸ್ಪಿಟಲ್ಗಳಲ್ಲಿ ಇರಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಏನು 5 ಲಕ್ಷ ಉಚಿತವಾಗಿ ಕೊಡ್ತಾರೆ, ಅದು ದೊಡ್ಡ ದೊಡ್ಡ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಅಲ್ಲೆಲ್ಲ ನಡೆಯೋದಿಲ್ಲ. ಈ ಕೆಲವೊಂದು ಲಿಸ್ಟ್ ಇರುತ್ತೆ, ಇಂಥ ಹಾಸ್ಪಿಟಲ್ಗಳಲ್ಲಿ ಈ ರೀತಿಯ ಒಂದು BPL card ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ಗಳಿಗೆ ಉಚಿತ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಅಂತ. ಅಂತಹ ಹಾಸ್ಪಿಟಲ್ಗಳಲ್ಲಿ ನೀವು ಉಚಿತವಾಗಿ MRI scan, CT scan ಎಲ್ಲ ಈಗ ಮಾಡಿಸ್ಕೋಬೋದಾಗಿದೆ. ಸೊ ಅಲ್ಲೋದಾಗ ನೀವು ಕೇಳಬೇಕಾಗುತ್ತೆ, ಈ ರೀತಿಯಾಗಿ ಸರ್ಕಾರದಿಂದ ಉಚಿತವಾಗಿ ಕೊಟ್ಟಿದ್ದಾರೆ, ಸೊ ನಾವು ಮಾಡಿಸ್ಬೇಕು ಅಂತ ನೀವೇ ಕೇಳಿ ಉಚಿತವಾಗಿ ಇನ್ಮೇಲಿಂದ ಮಾಡಿಸ್ಕೋಬೋದಾಗಿದೆ.
ಈ ರೀತಿಯ ಒಂದು ಆದೇಶ ಬಂದಿರೋದು ನಿಜವಾಗ್ಲೂ ಬಡ ಜನರಿಗೆ ಒಂದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ MRI ಸ್ಕ್ಯಾನ್ಗಳೆಲ್ಲ ಬಹಳ ಕಾಸ್ಟ್ಲಿ ಆಗಿರುವಂತಹ ಒಂದು ಟ್ರೀಟ್ಮೆಂಟ್ ಆಗಿರೋದ್ರಿಂದ ಈ ರೀತಿಯ ಉಚಿತವಾಗಿ ಕೊಡೋದ್ರಿಂದ ಇನ್ಮೇಲಿಂದ ತುಂಬಾ ಅನುಕೂಲ ಆಗುತ್ತೆ. ಈ ರೀತಿಯ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇರೋರು ಸಹ ಒಂದು ವಾರದ ಒಳಗಡೆ ನೀವು BPL ಕಾರ್ಡ್ಗಳಾಗಿರ್ಬೋದು, ಅಂತ್ಯೋದಯ ಕಾರ್ಡ್ಗಳನ್ನು ಎಮರ್ಜೆನ್ಸಿ ಅಂತ ಹೇಳಿ ನೀವು ಅದಕ್ಕೂ ಕೂಡ ಅಪ್ಲೈ ಮಾಡಿ ತೊಗೋಬೋದಾಗಿದೆ. ಸೊ ಈ ರೀತಿಯ ಮೆಡಿಕಲ್ ಎಮರ್ಜೆನ್ಸಿ ಇದ್ದಾಗ ನೀವು ಅಪ್ಲೈ ಮಾಡಿ ತೊಗೊಂಡಾಗ ನಿಮಗೆ ಕೇವಲ ಒಂದೇ ವಾರದಲ್ಲಿ ನಿಮಗೆ ರೇಷನ್ ಕಾರ್ಡ್ಗಳು ಸಿಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಹತ್ತಿರದ ಒಂದು ಫುಡ್ ಡಿಪಾರ್ಟ್ಮೆಂಟಿಗೆ ಹೋಗಿ ನಿಮ್ಮ ಒಂದು ರಿಪೋರ್ಟ್ಸ್ನೆಲ್ಲ ತೊಗೊಂಡೋಗಿ ಡಾಕ್ಟ್ರ್ ಹತ್ರನೂ ರಿಪೋರ್ಟ್ ಲೆಟರ್ನ ಬರ್ಸ್ಕೊಂಡು ಹೋಗಿ ನೀವು ಅಲ್ಲಿ ನಿಮ್ಮ ಒಂದು BPL card ಇಲ್ಲ ಅಂತ್ಯೋದಯ ಕಾರ್ಡ್ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದನ್ನು ನೀವು ರೇಷನ್ ಕಾರ್ಡ್ಗಳನ್ನ ತೊಗೊಳ್ಬೋದಾಗಿದೆ. ಹಾಗೆ ಈ ರೀತಿಯ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ಗಳನ್ನು ಸಹ ನೀವು ಇನ್ಮೇಲಿಂದ ಉಚಿತವಾಗಿ ಪಡ್ಕೋಬೋದು. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ಗುಡ್ ನ್ಯೂಸ್ ಆಗಿದೆ ಬಡ ಜನರಿಗೆ. ಇದನ್ನು ಪ್ರತಿಯೊಬ್ಬರಿಗೂ ಸಹ ಶೇರ್ ಮಾಡಿ ಎಲ್ಲರಿಗೂ ಸಹ ಗೊತ್ತಾಗಬೇಕು. ಎಲ್ಲ ಒಂದು ಬಡ ಜನರಿಗೂ ಸಹ ಈ ಒಂದು ಸರ್ಕಾರದ ಒಂದು ಅನುಕೂಲನ ಅವರು ಸಹ ಪಡ್ಕೋಬೇಕು. ಇದಿಷ್ಟು BPL card ಹಾಗೂ ಅಂತ್ಯೋದಯ ಕಾರ್ಡ್ಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಬಂದಿರುವ ಲೇಟೆಸ್ಟ್ ಮಾಹಿತಿ, ಅಂದರೆ ಲೇಟೆಸ್ಟ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೇ ರೀತಿಯಾದಂತಹ ನಿಮಗೆ ಹೊಸ ಹೊಸ ಅಪ್ಡೇಟ್ಗಳು ಸಿಗಬೇಕಂದ್ರೆ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯಾವುದೇ ಸರ್ಕಾರಿ ಯೋಜನೆಗಳ ಹೊಸ ಅಪ್ಡೇಟ್ ಸಿಗಬೇಕಂದ್ರೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಇದೇ ರೀತಿಯಾದಂಥ ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ಗಳನ್ನು ನಾನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ನೋಟಿಫಿಕೇಷನ್ ಸಿಗೋದ್ರಿಂದ ಎಲ್ಲ ಒಂದು ಮಾಹಿತಿನ ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.